ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಹೆಸರು ಮಂಜುಳಾ ಅಂತ. ನಾನು ಬ್ಯಾಂಗ್ಳೂರಿಂದ ಕನ್ನಡ ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇದು ಗೌರಿ ಮತ್ತು ಗಣೇಶ ಹಬ್ಬದ್ದು 2 ದಿವಸದ ಲಾಗು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ನಮ್ಮನೇಲಿ ಗೌರಿ ಗಣೇಶ ಹಬ್ಬನ ಯಾವ ರೀತಿ ಮಾಡಿದೆ ಅಂತ ಸಿಂಪಲಾಗಿ ಒಂದು ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ನಾವು ಗೌರಿ ಗಣೇಶ ಹಬ್ಬ ಎರಡನ್ನೂ ಸಿಂಪಲ್ಲಾಗೆ ಮಾಡೋದು, ಗ್ರ್ಯಾಂಡಾಗೇನು ಮಾಡಲ್ಲ. ಅದಕ್ಕೋಸ್ಕರ ಎರಡು ದಿನದ್ದು ಸೇರಿ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ಒಂದು ಲಾಗ್ನ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಗೌರಿ ಹಬ್ಬದ್ದು ಬೆಳಗ್ಗೆನೇ, ಅಂದರೆ ಬೆಳಗಿನ ಜಾವನೇ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಇದು ಕತೆ ಏನು ಅಂದರೆ, ಗೌರಿ ಹಬ್ಬದ್ದು ಗೌರಿ ಕೈಲಾಸದಿಂದ ಭೂಲೋಕಕ್ಕೆ ಬರ್ತಾಳಂತೆ ತವ್ರ ಮನೆಗೆ ಅಂತ. ಸೊ ಅವಳು ಬರೋ ಟೈಮಲ್ಲಿ ನಾವು ಮನೆಯೆಲ್ಲ ಬಾಗಿಲೆಲ್ಲ ಓಪನ್ ಮಾಡಿಕೊಂಡು, ಅಂದರೆ ಬಾಗ್ಲು ಹಾಕ್ಕೊಂಡು ಮಲಗಿರಬಾರ್ದಂತೆ. ಅವಳು ಬರೋ ಟೈಮಿಗೆ ಬಾಗಿಲನ್ನ ಓಪನ್ ಮಾಡಿಕೊಂಡು, ಅಂದರೆ ನಾವು ಮನೆ ಕಸ ಎಲ್ಲ ಗುಡಿಸಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ತಾ ಇರಬೇಕಂತೆ. ಅವಳು ಬ್ರಾಹ್ಮಿ ಮುಹೂರ್ತದಲ್ಲಿ ಬರ್ತಾಳೆ ಅಂತ ಒಂದು ಕತೆ. ಯಾರ ಮನೇಲಿ ಬಾಗಿಲನ್ನ ಓಪನ್ ಮಾಡಿ ಪೂಜೆ ಮಾಡ್ತಾ ಇರ್ತಾರೆ ಅವ್ರ ಮನೆಗೆ ಗೌರಿ ಬರ್ತಾಳೆ ಅಂತ ಇದು ಒಂದು ಕತೆ. ಕತೆನೂ ಇರ್ಬೋದು ಅಥವಾ ನಿಜನೂ ಇರ್ಬೋದು, ಗೊತ್ತಿಲ್ಲ. ಹಿರಿಯರು ಏನು ಹೇಳಿರ್ತಾರೆ ಅದನ್ನು ನಾವು ಫಾಲೋ ಮಾಡ್ಕೊಂಡು ಬಂದಿರ್ತೀವಿ ಅಷ್ಟೇ. ಹಾಗಾಗಿ ಅವರು ಯಾವ ರೀತಿ ಮಾಡ್ತಾರೆ ಅದೇ ರೀತಿ ನಾವು ಕೂಡ ಮಾಡೋದು. ಈ ಯಾವುದೇ ಹಬ್ಬ ಆಗಲಿ ಒಂದೊಂದು ಕಡೆ ಒಂದೊಂದು ರೀತಿ ಆಚರಿಸ್ತಾರೆ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ, ಪ್ರತಿಯೊಂದು ಹಬ್ಬನೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗೇ ಇರುತ್ತೆ ಅಂತ ಹೇಳ್ಬೋದು. ಅವ್ರವ್ರ ಕಡೆ ಯಾವ್ಯಾವ ರೀತಿ ರೂಢಿ ಮಾಡ್ಕೊಂಡಿರ್ತಾರೆ ಆ ಥರ. ನಾನು ಇವಾಗ ಫಸ್ಟು ಹೊಸ್ಲು ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಒಳಗಡೆನೂ ಕೂಡ ಎಲ್ಲ ರೆಡಿ ಮಾಡಿದ್ದೆ. ಆದರೆ ದೀಪ ಇಟ್ಟಿರಲಿಲ್ಲ. ಫಸ್ಟೇ ಹೊಸ್ಲು ಪೂಜೆ ಮಾಡಿ ಇಲ್ಲಿ ದೀಪ ಎಲ್ಲ ಬೆಳಗಿಸಿ ಆಮೇಲೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತ ಫಸ್ಟು ಪೂಜೆ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ಆಮೇಲೆ ಬಂದು ಒಳಗಡೆನೆ ದೀಪ ಇಟ್ಟೆ. ಅಂದರೆ ಅದೇ ಹೇಳಿಲ್ವ, ಫಸ್ಟು ಹೊಸ್ಲು ಪೂಜೆ ಮಾಡಿ ಗೌರಿನ ಒಳಗೆ ಕರ್ಕೊಂಡು ನಮಗೆ ತವ್ರ ಮನೆಯಿಂದ ಏನೇನು ಉಡುಗೊರೆ ಕೊಟ್ಟಿರ್ತಾರೆ ಅದನ್ನೆಲ್ಲ ಹೊಸ್ಲಲ್ಲಿ ಇಟ್ಬಿಟ್ಟು, ಅಂದರೆ ಕಾಯಿ ಹೊಡಿಬೇಕು ಬಾಗಿಲಿಗೆ, ತವ್ರ ಮನೆಯಿಂದ ಕೊಟ್ಟಿರೋ ಕಾಯಿನ ಒಡೆದು ಅದನ್ನು ಪೂಜೆ ಮಾಡಿ ಆಮೇಲೆ ಇಲ್ಲಿ ಒಳಗಡೆನೂ ಅಷ್ಟೇ ಹಣ್ಣು ಎಲ್ಲ ಇಟ್ಬಿಟ್ಟು ಸಿಂಪಲಾಗಿ ನಾನು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಕಡೆ ಗೌರಿ ಗಣೇಶ ಅಂದರೆ ಸ್ವಲ್ಪ ಸಿಂಪಲಾಗಿ ಮಾಡೋದು. ಹಾಗಾಗಿ ನಾನು ಹೊಸ್ಲು ಪೂಜೆ ಅಷ್ಟೇ ಮಾಡ್ಕೋತಾ ಇದ್ದೀನಿ, ಬೇರೆ ಏನು ಮಾಡಲ್ಲ. ಸ್ವಲ್ಪ ಸಿಂಪಲಾಗೇ ಇರುತ್ತೆ ಅಂತಲೇ ಹೇಳ್ಬೋದು ನಮ್ಮ ಮನೇಲಿ ಹಬ್ಬ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ವಲ್ಪ, ಅಂದರೆ ನಾನು ಇವತ್ತು ಒಂದು 3:30ಗೆಲ್ಲ ಎದ್ದಿದ್ದೆ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು 5:30 ಅಷ್ಟರೊಳಗೆ ಪೂಜೆ ಕೂಡ ಮುಗಿಸ್ಕೊಂಡಿದ್ದೆ ಎಲ್ಲ. ಆಮೇಲೆ ಟಿಫನ್ನ ಮಾಡೋಣ ಅಂತ ಅಂದ್ಕೊಂಡು ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಇಬ್ಬರು ಊರಿಗೆ ಹೊರಟಿದ್ರು. ಏಕೆಂದರೆ ಅವ್ರ ಅತ್ತೆಗೆ ಬಾಗಿನ ಕೊಡಬೇಕಿತ್ತು. ಸೊ ಅವರು ಊರಿಗೆ ಹೋಗೋದ್ರಿಂದ ನಾನು ಸ್ವಲ್ಪ ಬೇಗನೆ ಟಿಫನ್ ಮಾಡೋಣ, ಅವರು ಟಿಫನ್ ತಿಂದ್ಕೊಂಡು ಊರಿಗೆ ಹೋಗ್ತಾರೆ ಅಂದ್ಕೊಂಡು ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ನೋಡಿದರೆ ಹುರುಳಿಕಾಯಿ ಖಾಲಿಯಾಗಿತ್ತು.
ಇರಲಿಲ್ಲ, ನೋಡಿಕೊಂಡೇ ಇಲ್ಲ, ಹುರುಳಿಕಾಯಿ ಇರಲಿಲ್ಲ. ಸೊ ಹಂಗಾಗಿ ಸರಿ ಬಿಡು ಟೊಮೊಟೊ ಬಾತೆ ಮಾಡೋಣ ಅಂದ್ಕೊಂಡು ಟೊಮೊಟೊ ಎಲ್ಲ ಎತ್ತಿಟ್ಕೊಂಡು, ಅಂದರೆ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಟಿಫನ್ಗೆ ಇವತ್ತು ಟೊಮೊಟೊ ಬಾತ್ ಮಾಡಿದೆ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಕಾಯಿ ಹಂಗೆ ಉಳಿದ್ಬಿಟ್ಟಿತ್ತು, ಏನು ಸ್ವೀಟ್ ಮಾಡಿರಲಿಲ್ಲ. ಅಂದರೆ ಹಬ್ಬಕ್ಕೆ ಇಟ್ಟಿದ್ದು ತೆಂಗಿನಕಾಯಿ ಕಳ್ಸೋಕೆ ಇಟ್ಟಿರ್ತೀವಲ್ಲ, ಅದನ್ನು ಹಾಗೆ ಎತ್ತಿಟ್ಬಿಟ್ಟಿದ್ದೆ, ಅದೇನು ಮಾಡಿರಲೇ ಇಲ್ಲ. ಸೊ ಹಂಗಾಗಿ ಇದು ಇವತ್ತು ಅದರಲ್ಲೇ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸರಿ ಏನು ಮಾಡೋದು ಅಂದ್ಕೊಂಡು ಫಸ್ಟು ಟಿಫನ್ನ ಮಾಡಿಕೊಟ್ಬಿಟ್ಟು ಆಮೇಲೆ ಯೋಚನೆ ಮಾಡಿದೆ, ಹೇಗಿದ್ರೂ ಕಾಯಿ ಒಬ್ಬಟ್ಟು ಮಾಡೋಣ. ಅಂದರೆ ದೇವರಿಗೆ ಮಡ್ಲಕ್ಕಿ ಇಟ್ಟಿದ್ನಲ್ಲ, ಅದರಲ್ಲಿ ನಾನೇನು ಮಾಡಿದ್ದೆ, ಒಂದು ದಿವಸ ಪೊಂಗಲ್ನ ಮಾಡಿದ್ದೆ. ಸೊ ಹಂಗಾಗಿ ಕೊಬ್ಬರಿ ತುರಿನ ಹಾಕಿದ್ದೆ, ಕಾಯಿ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಫಸ್ಟು ಇವತ್ತು ಟೊಮೊಟೊ ಬಾತ್ನ ಅವ್ರಿಗೆ ಮಾಡಿಟ್ಬಿಟ್ಟು ಆಮೇಲೆ ಕಾಯಿ ಒಬ್ಬಟ್ಟನ್ನ ಮಾಡೋಣ ಅಂತ ಅಂದ್ಕೊಂಡು ಕಾಯೆಲ್ಲ ತುರ್ಕೊಂಡು ಕಾಯಿನ ಫಸ್ಟು ರುಬ್ಕೋಬೇಕು. ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಯಿನ ಚೆನ್ನಾಗಿ ಸ್ವಲ್ಪ ನುಣ್ಣಗೇನೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಮಾಡಿಕೊಂಡು ಆಮೇಲೆ ಬೆಲ್ಲದ ಪಾಕನ ಇಟ್ಕೊಂಡು ಇದನ್ನು ಹೂರ್ಣನ ತೆಗೆದಿಟ್ಕೋತೀನಿ. ನಾನು ಇವತ್ತೇ ಮಾಡೋಣ ಅಂದ್ಕೊಂಡೆ. ಸೊ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಊರಿಗೆ ಹೋಗೋದ್ರಿಂದ ನಾನು ನನ್ನ ದೊಡ್ಡ ಮಗ ಇಬ್ಬರೇ ಇರ್ತೀವಿ. ನಾವಿಬ್ಬರು ತಿನ್ನೋದೇನಿವತ್ತು. ಮತ್ತು ಕಾಯಿ ಒಬ್ಬಟ್ಟು ಹೇಗೆ ಅಂದರೆ, ನಾವು ಒಂದು ದಿವಸ ಮುಂಚೆನೇ ಹೂರ್ಣನ ಮಾಡಿಟ್ಟು ಬೆಳಗ್ಗೆಗೆ ಒಬ್ಬಟ್ಟು ಮಾಡಿಕೊಂಡ್ರೆ ಅದು ತುಂಬಾ ಚೆನ್ನಾಗೂ ಇರುತ್ತೆ. ಬೇಳೆ ಒಬ್ಬಟ್ಟು ಅಂದರೆ ಹೇಗೆ ಅಂದರೆ, ನಾವು ಮಾಡಿಕೊಂಡು ಅದು ಬಿಸಿ ಬಿಸಿಯಾಗೆ ತಿನ್ನಬೇಕು. ಆದರೆ ಕಾಯಿ ಒಬ್ಬಟ್ಟು ಆಗಲ್ಲ. ಒಂದು ದಿವಸ ಮುಂಚೆನೇ ಹೂರ್ಣ ಮಾಡಿ ಆಮೇಲೆ ತಟ್ಕೊಂಡ್ರೇ ಅದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗೂ ಹೊಂದ್ಕೊಂಡಿರುತ್ತೆ. ಸೊ ಹಂಗಾಗಿ ನಾನು ಕಾಯೆಲ್ಲ ರುಬ್ಕೊಂಡು, ಇವಾಗ ನಾವು ಕಾಯಿ ಒಂದು 3 ಕಪ್ ತೊಗೊಂಡಿದ್ರೆ ಒಂದು 2.5 ಕಪ್ಪಷ್ಟು ಬೆಲ್ಲನ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಏಕೆಂದರೆ ಪಾಕ ಬರೋಕ್ಕೆ ಸ್ವಲ್ಪ ನೀರು ಹಾಕಿದರೆ ಅದು ಒಂದೆಳೆ ಪಾಕ ಬರುತ್ತೆ. ಆಮೇಲೆ ನಾವು ರುಬ್ಬಿರೋ ಅಂಥ ಕಾಯಿನ ಹಾಕಿ ಇದು ಮಿನಿಮಮ್ ಒಂದು 15 ಮಿನಿಟ್ಸ್ ಆದರೂ ಬೇಕು. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಈ ರೀತಿ ಕಲರ್ ಚೇಂಜ್ ಆದಮೇಲೆ ನಾನು ಸ್ವಲ್ಪ ಹುರಿಗಡಲೆನ ಪೌಡರ್ ಮಾಡಿ ಹಾಕ್ತೀನಿ. ಬೇಕು ಅಂದರೆ ಹಾಕ್ಕೋಬೋದು, ಇದು ಆಪ್ಷನಲ್ಲು. ನಾನು ಸ್ವಲ್ಪ ಹುರಿಗಡಲೆನ ಪೌಡರ್ ಮಾಡಿ ಹಾಕ್ತೀನಿ, ಏಕೆಂದರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ನಮಗೆ ತಟ್ಟಕ್ಕೂ ಅಷ್ಟೇ ಸ್ವಲ್ಪ ಈಸಿಯಾಗಿ ಬರುತ್ತೆ ಇದು. ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಆಲ್ಮೋಸ್ಟ್ ಹಿಂಗೆ, ಕೆಲವರು ಸ್ವಲ್ಪ ಅಕ್ಕಿನ ನೆನೆಸಿ ಕಾಯಿ ಜೊತೆನೇ ರುಬ್ಬಿ ಮಾಡ್ತಾರೆ. ನಾನು ಸ್ವಲ್ಪ ಈ ರೀತಿ ಹುರಿಗಡಲೆನ ಪೌಡರ್ ಮಾಡಿ ಹಾಕೋತೀನಿ. ಇದು ಚೆನ್ನಾಗಿ ಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಗಟ್ಟಿಯಾಗಿದ್ದರೆ ನಮಗೆ ಒಬ್ಬಟ್ಟು ಹೆಂಗೆ ಬೇಕಾದರೂ ತಟ್ಟಬೋದು. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇದೇ ರೀತಿ ಮಾಡಿ ಎತ್ತಿಟ್ಕೊಂಡೆ. ಆಮೇಲೆ ಅಷ್ಟರೊಳಗೆ ನಾನು ಟಿಫನ್ ಎಲ್ಲ ಮಾಡೋ ಅಷ್ಟರೊಳಗೆ ನನ್ನ ಚಿಕ್ಕ ಮಗ ಕೂಡ ಸ್ನಾನ ಮಾಡ್ಕೊಂಡು ಬಂದು ಅವನು ಕೂಡ ದೇವರಿಗೆ ಕೈ ಮುಗಿದು ಊರಿಗೆ ರೆಡಿಯಾಗಿದ್ದರು. ಸರಿ, ಅವರಿಬ್ಬರಿಗೂ ಅಪ್ಪ ಅಮ್ಮಗೆ ಟಿಫನ್ ಹಾಕ್ಕೊಟ್ಬಿಡೋಣ, ಅವರು ತಿಂದ್ಬಿಟ್ಟು ಹೊರಟ್ರೆ ಸರಿ ಹೋಗುತ್ತೆ ಅಂದ್ಕೊಂಡು ಅಷ್ಟರೊಳಗೆ ಕುಕ್ಕರ್ ಕೂಡ ಕೂಲಿಯಾಗಿತ್ತು. ನಾನು ಅದೇ ಟೊಮೊಟೊ ಬಾತ್ ಮಾಡಿದ್ದೆ. ಆಮೇಲೆ ಅವರಿಬ್ಬರಿಗೂ ಟಿಫನ್ನ ಕೊಡ್ತಾಯಿದ್ದೀನಿ. ಇಬ್ಬರು ಟಿಫನ್ನ ತಿಂದ್ಬಿಟ್ಟು ಊರಿಗೆ ಹೋದರು. ನನ್ನ ಮಗನಿಗೂ ರಜೆ ಇತ್ತು, ಸೊ ನನ್ನ ಹಸ್ಬೆಂಡ್ ಕೂಡ ರಜೆ ಇತ್ತು.
ಸೊ ಹಂಗಾಗಿ ಇವತ್ತು ಹೋಗ್ಬಿಟ್ಟು ನಾಳೆ ಬರ್ತೀವಿ ಅಂತ ಅವರಿಬ್ಬರು ಹೊರಟರು. ಹಂಗಾಗಿ ನಾನು ಒಬ್ಬಟ್ಟೇನು ಮಾಡಲಿಲ್ಲ. ಹೂರಣ ತೆಗೆದಿಟ್ಟರೆ ಅವ್ರು ನಾಳೆ ಸಂಜೆ ಅಷ್ಟರೊಳಗೆ ವಾಪಸ್ ಬರ್ತಾರೆ. ಹೇಗೂ ಗಣೇಶನ ಹಬ್ಬಕ್ಕಾಗುತ್ತೆ, ಗೌರಿ ಹಬ್ಬಕ್ಕೆ ಪೂಜೆಗೆ ಒಂದು ಗ್ಲಾಸ್ ಹಾಲನ್ನ ಇಟ್ಟು ಇನ್ನೇನು ಹಣ್ಣುಗಳೆಲ್ಲ ಇಟ್ಟಿದ್ದೆ ಅಲ್ವಾ, ಅದೇ ಸಾಕು ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಹಂಗಾಗಿ ಅವರಿಬ್ಬರು ಊರಿಗೆ ಹೊರಟರು. ಇದು ಮತ್ತೆ ಮತ್ತೆ ಇದು ಮಾರನೇ ಬೆಳಗ್ಗೆ, ಅಂದರೆ ಗಣೇಶನ ಹಬ್ಬದ ಬೆಳಗ್ಗಿನ ಲಾಗು. ಬೆಳಗ್ಗೆನೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಗಣೇಶನಿಗೆ ನೈವೇದ್ಯಕ್ಕೆ ಅಂತ ಅಡುಗೆನ ಮಾಡ್ತಾಯಿದ್ದೀನಿ. ಫಸ್ಟು ಕಡಲೆಕಾಳು ಉಸ್ಲಿನ ಮಾಡ್ಕೊಳ್ಳೋಣ ಅಂತ ನಾನು ಕಾಬೂಲ್ ಕಡಲೆನ ನೆನೆಸಿದ್ದೆ. ಸ್ವಲ್ಪ ಸ್ವಲ್ಪ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೆ. ಕಾಬೂಲ್ ಕಡಲೆನ ರಾತ್ರಿಯೇ ನೆನೆಸಿಟ್ಟಿದ್ದೆ. ಅದನ್ನು ಬೆಳಗ್ಗೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು, ಅಂದರೆ ಸಿಂಪಲಾಗಿ ಒಗ್ಗರಣೆನ ಮಾಡ್ಕೊಳ್ಳೋದು ಅಷ್ಟೇ. ಇದು ಏನಂದರೆ ಈರುಳ್ಳಿ ಏನೂ ಹಾಕ್ಬಾರ್ದು ನಾವು ದೇವರಿಗೆ ನೈವೇದ್ಯಕ್ಕೆ ಅಂತ ಇಡಬೇಕಾದ್ರೆ. ಕಡಲೆಕಾಳನ್ನ ಬೇಯಿಸ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಆಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಹಸಿಮೆಣ್ಸಿಕಾಯಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ಬಿಟ್ಟು ಕರಿಬೇವೆಲ್ಲ ಹಾಕಿ ಬೇಯಿಸ್ಕೊಂಡಿರೋ ಅಂಥ ಕಡಲೆ ಕಾಳನ್ನ ಹಾಕಿ ಸ್ವಲ್ಪ ಕೊತ್ತಂಬರಿ, ಕಾಯಿ ತುರಿ ಹಾಕಿದರೆ ಸಾಕು. ಉಪ್ಪನ್ನು ನಾನು ಬೇಯಿಸ್ಕೊಳ್ಳುವಾಗಲೇ ಹಾಕ್ಕೊಂಡಿದ್ದೆ. ಸೊ ಹಂಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಕಡಲೆಕಾಳು ಉಸ್ಲಿ ಗಣೇಶನಿಗೆ ತುಂಬ ಪ್ರಿಯ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಕಡಲೆಕಾಳು ಉಸ್ಲಿನ ಮಾಡಿಕೊಂಡೆ. ಆಮೇಲೆ ನಮ್ಮ ಕಡೆ ಎಲ್ಲ ಅಕ್ಕಿ ಕಡುಬು ಮಾಡ್ತೀವಿ. ಅಕ್ಕಿನ ನೆನೆಸ್ಬಿಟ್ಟು ಒಣಗಾಕೊಂಡು ಅಕ್ಕಿ ತರಿ ಮಾಡಿ ಅದ್ರದ್ದು ಕಡುಬು ಮತ್ತು ಸಾಂಬಾರನ್ನ ಮಾಡ್ಕೊಳ್ಳೋದು ಅಷ್ಟೇ. ಗಣೇಶನ ಹಬ್ಬಕ್ಕೂ ಅಷ್ಟೇ, ಏನು ಸಿಂಪಲ್ ಅಂತ ಹೇಳಿದ್ನಲ್ಲ. ನಾವು ಮನೇಲಿ ಯಾವತ್ತೂ ಗಣೇಶನ ಕೂರಿಸಿಲ್ಲ. ಸೊ ಅದನ್ನೇನು ಮೊದಲಿಂದನೂ ನಡೆಸ್ಕೊ ಬಂದಿಲ್ಲ ಅಲ್ವ, ಹಂಗಾಗಿ ಅದನ್ನು ಕೂಡ ಏನು ರೂಢಿ ಮಾಡ್ಕೊಂಡಿಲ್ಲ. ನಾನು ಯಾವಾಗಲೂ ಮೊದಲಿಂದ ಇಷ್ಟು ವರ್ಷ ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಮಾಡ್ಕೋತಾ ಇದ್ದೀನಿ, ಸಿಂಪಲ್ಲಾಗಿ ಅಷ್ಟೇ. ಅಂದರೆ ಅರಿಶಿಣದಲ್ಲೇ ಬೆನ್ಕನ್ನ ಮಾಡ್ತೀವಲ್ಲ, ಅದನ್ನೇ ಇಟ್ಬಿಟ್ಟು ಕಾಯೆಲ್ಲ ಒಡೆದು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಆಮೇಲೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡು ಹೇಗೂ ನೆನೆ ಹೂರಣ ಎಲ್ಲ ತೆಗೆದಿಟ್ಟಿದ್ನಲ್ಲ, ಸೊ ಇವತ್ತು ಬೆಳಗ್ಗೆನೇ ಮೈದಾ ಕಲಸಿ ಇಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಕಾಯಿ ಒಬ್ಬಟ್ಟೆಲ್ಲ ತಟ್ಕೊಂಡು ಆಮೇಲೆ ಸ್ವಲ್ಪ ಸಿಂಪಲ್ಲಾಗಿ ಕಡುಬು ಮತ್ತು ಸಾಂಬಾರನ್ನ ಮಾಡ್ಕೊಂಡಿದ್ದು. ಅದೇ ನಮ್ಮ ಕಡೆ ಹೇಳಿದ್ನಲ್ಲ ಅಕ್ಕಿ ತರಿ ಕಡುಬು ಅಂತ, ಆ ಥರ. ಇಲ್ಲೆಲ್ಲ ಬೆಂಗಳೂರು ಕಡೆ ಹೇಗೆ ಅಂದರೆ ಸಿಹಿ ಕಡುಬು ಮತ್ತು ಖಾರ ಕಡುಬು ಮಾಡ್ತಾರೆ. ಹೂರ್ಣ ಇದೇ ಹೂರ್ಣನೇ ಬೇಕಾದರೆ ಅಕ್ಕಿದು ಬೇಯಿಸ್ಕೊಂಡು ಅಕ್ಕಿ ಹಿಟ್ಟನ್ನು ಅದಕ್ಕೆ ಈ ಹೂರ್ಣನ ತುಂಬಿ ಅದನ್ನು ಮತ್ತೆ ಸೆಕೆ ಮಡಿಕೆಯಲ್ಲಿ ಬೇಯಿಸ್ಕೊಂಡು ಆ ರೀತಿಯೂ ಮಾಡ್ತಾರೆ. ಅದೇ ಹೇಳಿದ್ನೆಲ್ಲ, ಊಟ ತಿಂಡಿಲಾಗಲಿ ಪೂಜೆಲಾಗಲಿ ಪ್ರತಿಯೊಂದೂ ಒಂದೊಂದು ಕಡೆಗೂ ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ಸೊ ನಾವು ಒಂಥರ ಅಕ್ಕಿ ಕಡುಬು ಮಾಡಿದರೆ ಇಲ್ಲಿನೇ ಒಂಥರ ಅಕ್ಕಿ ಕಡುಬು ಮಾಡ್ತಾರೆ. ನಾನು ಆಮೇಲೆ ಒಬ್ಬಟ್ಟೆಲ್ಲ ತಟ್ಟಿ ಬೇಯಿಸ್ಕೊಂಡೆ. ಇವತ್ತಿನ ಅಡುಗೆನೂ ಅಷ್ಟೇ ಸಿಂಪಲ್ಲಾಗೇ ಇತ್ತು. ಕಾಯಿ ಹೋಳಿಗೆ ಮತ್ತು ಕಡುಬು, ಕಡಲೆಕಾಳು ಉಸ್ಲಿ ಮತ್ತು ನಾನು ಅವರೆ ಬೇಳೆದು ಸಾಂಬಾರು ಮಾಡಿದ್ದೆ ಅಷ್ಟೇ. ನಮಗೆ ಕಡುಬಿಗೆ ಕಾಂಬಿನೇಷನ್ ಇದೇನೆ.
ಹಸಿ ಅವರೆಕಾಯಿನ ತಂದು ಕೂಡ ಮಾಡ್ಬೋದು. ನಾನು ಇವತ್ತು ಹಸಿ ಅವರೆಕಾಳೇನು ತಂದಿರಲಿಲ್ಲ, ಒಣ ಅವರೆಕಾಳನ್ನೇ ನೆನೆಸ್ಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಸಂಜೆ ಈ ರೀತಿ ಪೂಜೆ ಮಾಡಿದ್ದೆ. ನಮ್ಮ ಕಡೆ ಚೌತಿ ದಿವಸ ಸಂಜೆ ಅಂದರೆ ಕಾಯೆಲ್ಲ ಒಡೆದು ಸೌತೆಕಾಯಿ ಇಟ್ಟು ಬುಕ್ಸ್ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನಾವು ಊರಲ್ಲಿದ್ದಾಗಲೂ ಅಷ್ಟೇ ಬುಕ್ಸ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ಮತ್ತು ಚೌತಿ ಚಂದ್ರಗೆ ಸೌತೆಕಾಯಿ ಮತ್ತು ಕಾಯಿನ ಹೊಡಿಬೇಕಂತೆ. ಸೊ ಹಂಗಾಗಿ ಕಾಯೆಲ್ಲ ಒಡೆದು ಸೌತೆಕಾಯಿ ಇಟ್ಟು ಪೂಜೆ ಮಾಡಿದೆ. ಆಮೇಲೆ ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ರು, ಅಲ್ಲಿ ಹೋಗಿ ಸಹ ಪೂಜೆ ಮಾಡಿಕೊಂಡು ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the another vlog. Bye bye.